ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಸ್ವಾತಂತ್ರ್ಯ ಸಿಗತಕ್ಕಂಥ ಸಂದರ್ಭದಲ್ಲಿ ಆ ಬ್ರಿಟಿಷರು ಅಖಂಡ ಭಾರತವನ್ನು ಬಿಟ್ಟು ಹೊಕ್ಕಿದ್ರು, ದೇಶ ಬಿಟ್ಟು ಹೊಕ್ಕಿದ್ರು, ತಮ್ಮ ಪಾಡಿಗೆ ತಾವು ಹೊಕ್ಕಿದ್ರು. ಆ ಮೊಹಮ್ಮದ್ ಅಲಿ ಜಿನ್ನಾ ದೇಶ ಮುಸ್ಲಿಮರಿಗೆ ಒಂದು ದೇಶ ಬೇಕು ಅಂತ, ಎರಡು ದೇಶ ಬೇಕು ಅಂತ ಕೇಳಿದಾಗ ಯಾವ ಜವಾಹರ್ಲಾಲ್ ನೆಹರು ಮೊದಲೇ ಪ್ರಧಾನಮಂತ್ರಿಗಳು ಇವತ್ತಿನ ಪಾಕಿಸ್ತಾನದ ರಾವಿ ನದಿ ದಂಡಿ ಮೇಲೆ ಆಣೆ ಮಾಡಿದ್ರು, ನಾ ಎಂದೂ ಕೂಡ ಇಬ್ಬಾಗವಾಗಿರ್ತಕ್ಕಂಥ ಭಾರತದ ಸ್ವಾತಂತ್ರ್ಯನ ಅಪೇಕ್ಷೆ ಪಡುವುದಿಲ್ಲ, ಅಖಂಡ ಭಾರತದ ಸ್ವಾತಂತ್ರ್ಯ ಪಡಿತೀನಿ ಅಂತಕ್ಕಂಥ ಪ್ರತಿಜ್ಞೆಯನ್ನು ಮಾಡಿರ್ತಕ್ಕಂಥ ನೆಹರೂಜಿ ಅವರು ಕೇವಲ ತಮ್ಮ ಕುಸ್ರಿ ಆಸೆ ಸಲುವಾಗಿ, ಪ್ರಧಾನಿ ಪಟ್ಟದ ಸಲುವಾಗಿ ಕಾಂಗ್ರೆಸ್ನ 15 ಜನರಲ್ಲಿ 13 ಜನ ಪ್ರಧಾನಮಂತ್ರಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಆಗಬೇಕು ಅಂತಕ್ಕಂಥ ಓಟ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶೀರ್ವಾದದಿಂದ ಆ ಮೊಹಮ್ಮದ್ ಅಲಿ ಜಿನ್ನಾ ಏನು ಬೇಡಿದ್ದ, ಆ ದೇಶ ಇಬ್ಬಾಗ ಆದ್ರೂ ಆಗಲಿ ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ತುರ್ತಾಗಿ ಅದಕ್ಕೆ ಒಪ್ಪಿಗೆ ಕೊಟ್ಟು ರಾಹುಲ್ ಗಾಂಧಿ ಹೊಂಟಾನ, ಭಾರತ ಜೋಡೋ, ಭಾರತ ಜೋಡೋ, ಈ ಕಡೆಯಿಂದ ಆ ಕಡೆ ಓಡ್ತಾನ, ಆ ಕಡೆಯಿಂದ ಈ ಕಡೆ ಓಡಾಡಕತ್ತಾನ. ಹೌದಪ್ಪ, ತೋಡೋ ಯಾರು ಮಾಡಿದ್ರು ಈ ದೇಶವನ್ನ? ನೀ ಜೋಡೋ ಅಂತ ಹೊಟ್ಟಿ ತೋಡೋ ಯಾರು ಮಾಡಿದ್ರು? ನಿಮ್ಮ ಮಾಡಿದಾರ ತೋಡೋ ಮಾಡಿದ್ದು. ಎಲ್ಲೈತ್ರಿ ಅಷ್ಟು ನಾಲೆಜ್ ಇಲ್ಲ ನಿನಗೆ, ಅದು ನಾಲೆಜ್ ಇಲ್ಲ ನಿನಗೆ. ದೇಶ ಆತಿ ಮುಂದೆ ನೀನು ಆ ತಾಕತ್ತೈತಿ ನಿನ್ನ ಕಡೆ. ಅದಕ್ಕಾಗಿ ಜನ ತಿರಸ್ಕಾರ ಮಾಡಿದಾರೆ ಕಾಂಗ್ರೆಸ್ ಅನ್ನು. ಆದರೂ ಕರ್ನಾಟಕದಲ್ಲಿ ಹೆಂಗೋ ಜಮ ಹಿಡ್ಕೊಂಡು ಬದುಕಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಅದು ಒಂದೇ ಅಲ್ಲ, 1962ರ ಚೀನಾ ಮತ್ತು ಭಾರತಕ್ಕೆ ಯುದ್ಧ ಆಯ್ತು. ಯುದ್ಧ ಆಗುವಾಗ ಮಿಲಿಟರಿ ಕೋಟೆ ಪ್ರಸ್ತಾಪ ಮಾಡಿದ್ರು. ಇದು ಬಂದಾಗ ಆ ನೀರು ಯಾರಿಗೆ ಮುಖ್ಯ? ಮನೆಯೊಳಗೆ ಹೆಣ್ಮಕ್ಳಿಗೆ ನೀರು ಮುಖ್ಯ. ಯಾಕಂದ್ರೆ ಅಡುಗೆ ಮಾಡೋರವರು, ಬಟ್ಟೆ ಒಗೆಯೋದು, ಬಾಂಡೆ ತೊಳೆಯೋದು, ಜಳಕ ಮಾಡೋದು, ಎಲ್ಲಕ್ಕೂ ನೀರು ಅವ್ರಿಗೆ ಬೇಕದು. ಹೆಚ್ಚು ಬಳಕೆ ಮಾಡಿ ಗಂಡಸರು ಸುಮ್ಮ ಜಳಕ ಮಾಡಿ ಹೋಗ್ಬಿಡ್ತೇವೆ ಊಟ ಮಾಡಿ ನಾವು. ಹೊಲಗಳಿಗೆ ನೀ ಯಾರಿಗೂ ನೀನು ಏನು ಮುಟ್ಟ ಅವ್ರ ಹೆಸರು ಏನೈತಿ? ಹೆಸರು ಏನೈತಿ ಹೇಳ್ರಿ? ಆ ಬೂಟ್ ಹಿಡ್ಕೊಂಡು, ಬೂಟು, ಚಸ್ಮಾ, ಬಂದೂಕು, ಯುದ್ಧದ ವಿಮಾನ, ಯುದ್ಧದ ಹೆಲಿಕಾಪ್ಟರು ಬಹುತೇಕ ಬೇರೆ ದೇಶದ ತೊಗೊಂಡ್ಬರ್ತಿದ್ರು. ಯಾವ ದೇಶ ತಗೊಂಡ್ಬರ್ತಿದ್ರು ಅವರು? ರಷ್ಯಾ, ಫ್ರಾನ್ಸ್, ಜರ್ಮನಿ, ಅಮೇರಿಕಾ. ಮತ್ತು ರಕ್ಷಣಾ ಮಂತ್ರಿ ಆಗಿರ್ತಕ್ಕಂಥ ರಾಜನಾಥ್ ಸಿಂಗ್ ರವರು ಒಂದು ಕಾನ್ಸೆಪ್ಟ್ ಕೊಟ್ಟರು ದೇಶಕ್ಕೆ. ಏನು ಕೊಟ್ಟರು? Make in India, make in India. ನಮ್ಮ ದೇಶಕ್ಕೆ ಏನು ವಸ್ತುಗಳು ಬೇಕೋ ಇಲ್ಲೇ ತಯಾರು ಮಾಡಬೇಕು, ಅದರ ಲಾಭ ಈ ದೇಶಕ್ಕೆ ಮುಟ್ಟಬೇಕು, ನಮ್ಮ ಕಮಿಷನ್ ಆಯ್ತು, ನಮ್ಮ ಟ್ಯಾಕ್ಸ್ ಬೇರೆ ದೇಶಕ್ಕೆ ಹೋಗಬಾರ್ದು ಅಂತ ಚಿಂತನೆಯಿಂದ ಆ ಎಲ್ಲ ವಸ್ತುಗಳನ್ನು ಬೂಟ ಚಪ್ಪಲ್ ಮಾಡಕ್ಕೆ ಬರೋದಿಲ್ಲ ನಮ್ಮ ದೇಶದಾಗ ಯಾರಿಗೆ ಬರ್ತಾವಿಲ್ಲ. ಅವನು ತಂದ್ರೆ ಅವ್ರು ಯಾಕೆ ತಂದ್ರೆ ಕಾಂಗ್ರೆಸ್ 1 ಕೋಟಿ ರೂಪಾಯಿ ಆರ್ಡರ್ ಕೊಟ್ಟರೆ ಒಂದು 20-30 ಲಕ್ಷ ಕಮಿಷನ್ ಸಿಗ್ತಿತ್ತ ಕಾಂಗ್ರೆಸ್ ಪ್ರಧಾನಮಂತ್ರಿಗೆ, ರಕ್ಷಣಾ ಮಂತ್ರಿಗೆ. ಇವತ್ತೆಲ್ಲ ತಯಾರು ಮಾಡಿ.